Hello friends, welcome to Manasina Maatu Madhura podcast. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನು ಆರಂಭಿಸೋಣ. ನಿಮಗೆಲ್ಲರಿಗೂ ನನ್ನ 5ನೇ ಎಪಿಸೋಡ್ಗೆ ಸ್ವಾಗತ. The power of acceptance, ಒಪ್ಪಿಗೆಯ ಶಕ್ತಿ. ನಮ್ಮ ಮನಸ್ಸಿಗೆ ಬೇಕಾದದ್ದು ಎಲ್ಲವೂ ಸಿಗುತ್ತಾ? ಸಿಗದಿದ್ದಾಗ ಆ ನೋವಲ್ಲಿ ನಾವೇನ್ ಮಾಡಬೇಕು? ಇಲ್ಲಿ ಆರಂಭವಾಗುತ್ತೆ ನೋಡಿ ಒಪ್ಪಿಗೆಯ ಶಕ್ತಿ. ನಿಮಗೆಲ್ಲ ಒಂದು ಪುಟ್ಟ ಕತೆ ಹೇಳ್ತೀನಿ, ಕೇಳಿ. ಒಂದೂರಲ್ಲಿ ಒಬ್ಳು ಹುಡುಗಿ ಇರ್ತಾಳೆ. ಅವಳು ತುಂಬ ಕನಸು ಕಾಣ್ತಾ ಇರ್ತಾಳೆ. ಆ ಕನಸು ಸಾಕಾರ ಆಗೋಕ್ಕೋಸ್ಕರ ತುಂಬ ಪ್ರಯತ್ನ ಪಡ್ತಿರ್ತಾಳೆ. ಎಷ್ಟು ಪ್ರಯತ್ನ ಪಡ್ತಿರ್ತಾಳೆ, ಆದರೂ ಕೂಡ ಅವಳ ಕನಸು ನನ್ಸಾಗೋದಿಲ್ಲ. ಆ ಕನಸಿಗೋಸ್ಕರ ಅವಳು ತುಂಬ ತಿಂಗಳುಗಳಿಂದ ನಿದ್ದೆ ಕೆಟ್ಟಿರ್ತಾಳೆ. ಅವಳ ಆತ್ಮವಿಶ್ವಾಸ ಕೂಡ ಕುಸಿತಾ ಇರುತ್ತೆ. ಆದರೂ ಕೂಡ ಅವಳು ಆ ಕನಸಿಗೋಸ್ಕರ ತುಂಬ ಪರಿಶ್ರಮ ಹಾಕ್ತಾಳೆ. ಆದರೆ ಅದು ವಿಫಲವಾಗತ್ತೆ. ಒಂದಿನ ಅವಳು ಹಾಗೆ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಪಾರ್ಕ್ ಕಾಣುತ್ತೆ. ಆ ಪಾರ್ಕಲ್ಲಿ ಮರಗಳು ನೋಡ್ತಾಳೆ. ಆ ಮರಗಳು ಯಾವ ಸ್ಥಿತಿಲಿರುತ್ತೆ ಅಂದರೆ ತುಂಬ ಒಣಗಿರುತ್ತೆ, ಆದರೂ ಕೂಡ ಅವು ತಾವಾಗೆ ಬೆಳೀತಾ ಇರುತ್ತೆ. ಆ ಮರಗಳಿಗೆ ನೀರು ಹಾಕಲು ಕೂಡ ಯಾರೂ ಇರೋದಿಲ್ಲ. ಆಗ ಅವಳಿಗೆ ಅರಿವಾಗುತ್ತೆ, ನಾನು ಬಾಳನ್ನು ಹೋರಾಟದ ಕಣ್ಣುಗಳಿಂದ ನೋಡುತ್ತಿದ್ದೆ, ಆದರೆ ಬಾಳು ಯಾವಾಗಲೂ ಜಯಗಳ ತಾಳಮೇಳವಲ್ಲ, ಕೆಲವೊಮ್ಮೆ ತಾಳ್ಮೆಯ ನಾದವೂ ಆಗಿರಬಹುದು ಅಂತ. ಅದಕ್ಕೂ ಹೊತ್ತಿನಲ್ಲಿ ಆಕೆ ತಾನು ಸಿಗದ ಕೆಲಸವನ್ನು ಬಿಡಿ, ಹೊಸ ಮಾರ್ಗ ಹುಡುಕಲು ಆರಂಭಿಸುತ್ತಾಳೆ. ಇಂದು ಆಕೆ ಜೀವನದಲ್ಲಿ ಹೆಚ್ಚು ಸಂತೋಷವಾಗಿದ್ದಾಳೆ. ಏಕೆಂದರೆ ಆಕೆ ತನ್ನ ಹಳೆ ಕೆಲಸ ಹೋಗಿದೆ ಎಂದು ಒಪ್ಕೋತಾಳೆ, ಆದರೆ ಹೊಸ ಕನಸುಗಳಿಗೆ ಮನಸ್ಸು ತೆರೆದಿರ್ತಾಳೆ. ಒಪ್ಪಿಗೆಯ ಶಕ್ತಿ ಎಂದರೆ ಸೋಲನ್ನು ಸ್ವೀಕರಿಸುವ ಶಕ್ತಿಯಲ್ಲ, ಅದು ಬದಲಾವಣೆಯನ್ನು ಸ್ವೀಕರಿಸಿ ಬದುಕಿಗೆ ಹೊಸ ದಿಕ್ಕು ಕೊಡುವ ಧೈರ್ಯ. ಒಪ್ಪಿಗೆ ಎಂದರೆ ಯಾರನ್ನೂ ಬದಲಾಗಬಾರದು ಎಂದು ಅನಿಸುವುದಲ್ಲ, ಬದಲಾವಣೆ ಬಂದರೆ ನಾನು ಅದೆಷ್ಟರ ಮಟ್ಟಿಗೆ ಬೆಳೆಯಬಲ್ಲೆ ಎಂಬುದನ್ನು ನೋಡುವುದು. ಒಪ್ಪಿಗೆಗೆ ಶಕ್ತಿ ಇದೆ, ಅದು ನಮ್ಮೊಳಗಿನ ಕಲರವವನ್ನು ಶಾಂತಿಪಡಿಸುತ್ತದೆ. ಬಾಳಲ್ಲಿ ಎದುರಾಯಿತೆಂದರೆ ಕೇಳಿ ನಾನೇನು ಕಳೆದುಕೊಂಡೆ ಎಂಬುದನ್ನು ಅಲ್ಲ, ನಾನು ಇದರಿಂದ ಏನು ಕಲಿತೆ ಎಂಬುದನ್ನು. ಇಂತಹ ಮೌನದ ಮಾತುಗಳನ್ನು, ಹೃದಯ ಸ್ಪರ್ಶಿಸುವ ಕತೆಗಳನ್ನು ಕೇಳುತ್ತೀರಿ. ಇದೇ ನಿಮ್ಮ ಪ್ರೀತಿಯ ಪಾಡ್ಕಾಸ್ಟ್ ಮನಸ್ಸಿನ ಮಾತು ಮಧುರ. ನಮಸ್ಕಾರ.